ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕ ಭೂಲೋಕಗಳನ್ನು ಸೃಷ್ಟಿಸಿದ ಸರ್ವಶಕ್ತನಾದ ದೇವರೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಧ್ಯಾನದಲ್ಲಿ ನಮ್ಮ ಜೊತೆಯಲ್ಲಿದ್ದು ನಿಮ್ಮ ಸತ್ಯದ ಆತ್ಮನ ಮುಖಾಂತರ ನಮ್ಮೆಲ್ಲರೊಟ್ಟಿಗೆ ಮಾತನಾಡಿ ನಿಮ್ಮ ಚಿತ್ತದಂತೆ ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ದೇವರ ಕಡೆಗೆ ತಿರುಗಿಕೋ. ಪ್ರಿಯರೇ, ಈಗಾಗಲೇ ನಾವು ಪ್ರಕಟಣೆ ಗ್ರಂಥದ ಎಫೆಸ ಸಭೆಗೆ ಬರೆದ ಪತ್ರದ ಕುರಿತು ಎರಡು ವಿಡಿಯೋಗಳಲ್ಲಿ ಕೇಳಿ ತಿಳಿದುಕೊಂಡಿದ್ದೇವೆ. ಅದೇನಪ್ಪಾ ಅಂದ್ರೆ ಅಪೋಸ್ತಲರ ಬಗ್ಗೆ ಮತ್ತು ಸುಳ್ಳು ಬೋಧಕರ ಬಗ್ಗೆ. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಧ್ಯಾನ ಇದರ ಮುಂದುವರೆದ ಭಾಗವಾಗಿದೆ. ಕರ್ತನಲ್ಲಿ ಪ್ರಿಯರೇ, ಹಿಂದಿನ ಸಂಚಿಕೆಯ ಎರಡು ಸಂಚಿಕೆಯ ಭಾಗದಲ್ಲಿ ಯೇಸು ಸ್ವಾಮಿ ಎಫೆಸ ಸಭೆಯನ್ನು ಮೆಚ್ಚಿ ಹೇಳಿದ ಮಾತುಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಉದಾಹರಣೆಗೆ, ಎಫೆಸ ಸಭೆಯನ್ನು ಕುರಿತು ಯೇಸು ಸ್ವಾಮಿ ಹೇಳಿದ ಮಾತು, ದುಷ್ಟರನ್ನು ನೀನು ಸಹಿಸಲಾರಿ, ಸುಳ್ಳು ಅಪೋಸ್ತಲರನ್ನು ನೀನು ಕಂಡು ಹಿಡಿದಿದ್ದಿ, ಅವರನ್ನು ಸುಳ್ಳುಗಾರರೆಂದು ಕಂಡು ಹಿಡಿದಿದ್ದಿ. ಮೂರನೇದಾಗಿ, ನನ್ನ ಹೆಸರಿನ ನಿಮಿತ್ತ, ಅಂದ್ರೆ ಯೇಸು ಸ್ವಾಮಿಯ ಹೆಸರಿನ ನಿಮಿತ್ತ ಎಲ್ಲಾ ಬಾಧೆಗಳನ್ನು ಸೈರಿಸಿಕೊಂಡಿ. ಈ ರೀತಿಯಾದಂತಹ ಮೆಚ್ಚುಗೆಯ ಮಾತುಗಳನ್ನ ಸಭೆಯ ವಿಚಾರದಲ್ಲಿ ತಿಳಿಸ್ತಾ ಇದ್ದಾರೆ, ಎಫೆಸ ಸಭೆಯ ವಿಚಾರದಲ್ಲಿ. ಆದರೆ ಇಂದಿನ ಅದರ ಮುಂದು ಬರೆದ ಭಾಗದಲ್ಲಿ ನಾವು ನೋಡುವುದಾದರೆ, ಯಾವ ಸಭೆಗೆ ಮೆಚ್ಚುಗೆಯ ಮಾತುಗಳನ್ನು ಯೇಸು ಸ್ವಾಮಿ ಹೇಳಿದರೋ ಅದೇ ಸಭೆಯನ್ನು ಗದರಿಸುತ್ತಾ ಇದ್ದಾರೆ. ಉದಾಹರಣೆಗೆ, ಯಾವ ರೀತಿಯಾಗಿ ಯಾವ ಮಾತಿಗೋಸ್ಕರ ಯೇಸು ಸ್ವಾಮಿ ಆ ಸಭೆಗೆ ಗದರಿಸ್ತಾ ಇದ್ದಾರೆ ಅಂತ ನೋಡೋಣ. ಪ್ರಕಟಣೆಗಳ ಗ್ರಂಥ 2ನೇ ಅಧ್ಯಾಯ 4ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಆದರೆ ಮೊದಲು ನಿನಗಿದ್ದ ಪ್ರೀತಿಯನ್ನು ನೀನು ಬಿಟ್ಟು ಬಿಟ್ಟಿದ್ದಿ ಎಂದು ನಾನು ನಿನ್ನ ಮೇಲೆ ತಪ್ಪು ಹೊರಿಸಬೇಕಾಗುತ್ತದೆ. ಆದುದರಿಂದ ನೀನು ಎಲ್ಲಿಂದ ಬಿದ್ದಿಯೋ ಅದನ್ನು ನಿನ್ನ ನೆನಪಿಗೆ ತಂದುಕೊಂಡು ದೇವರ ಕಡೆಗೆ ತಿರುಗಿಕೋ, ನೀನು ಮಾಡುತ್ತಿದ್ದ ಕೃತ್ಯಗಳನ್ನು ಮಾಡು. ಕರ್ತನಲ್ಲಿ ಪ್ರಿಯರೇ, ಈ ರೀತಿಯಾಗಿ ಯೇಸು ಸ್ವಾಮಿ ಈ ಸಭೆಗೆ ಹೇಳ್ತಾ ಇದ್ದಾರೆ, ನೀನು ಮೊದಲಿದ್ದ ಪ್ರೀತಿಯನ್ನು ಬಿಟ್ಟು ಬಿಟ್ಟಿದ್ದಿ. ಮೊದಲು ಹೇಗಿದ್ದೋ ನೀನು ಹಾಗೆ ಇರು, ಮತ್ತೆ ದೇವರ ಕಡೆಗೆ ತಿರುಗಿಕೋ ಅಂತ ಹೇಳ್ತಾ ಇದ್ದಾರೆ. ನೀನು ದೇವರ ಕಡೆಗೆ ತಿರುಗಿಕೊಳ್ಳದೆ ಹೋದರೆ ನಾನು ಬಂದು ನಿನ್ನ ದೀಪಸ್ತಂಭವನ್ನು ಅದರ ಸ್ಥಳದಿಂದ ತೆಗೆದು ಹಾಕುವೆನು ಅಂತ ಹೇಳ್ತಾ ಇದ್ದಾರೆ. ಕರ್ತನಲ್ಲಿ ಪ್ರಿಯರೇ, ಈ ಎಲ್ಲಾ ವಾಕ್ಯಗಳ ಆಧಾರದ ಮೇಲೆ ನಮ್ಮನ್ನ ನಾವು ಪರೀಕ್ಷಿಸಿಕೊಳ್ಳಬೇಕು. ದುಷ್ಟರನ್ನು ಸಹಿಸಲಾರಿ, ನಾವು ದುಷ್ಟರನ್ನ ಸಹಿಸ್ತಾ ಇದ್ದೀವಾ ಅಥವಾ ಅವರಿಗೆ ಸಹಕಾರ ನೀಡ್ತಾ ಇದ್ದೇವಾ? ಮತ್ತೆ ಸುಳ್ಳು ಅಪೋಸ್ತಲರನ್ನು, ಸುಳ್ಳು ಬೋಧಕರನ್ನು ನೀನು ಕಂಡುಕೊಂಡಿದ್ದಿ ಅಂತ ಹೇಳ್ತಾ ಇದ್ದಾರೆ ಆ ಸಭೆಗೆ. ಹಾಗಾದ್ರೆ ನಾವು ಯಾವ ರೀತಿ ಮಾಡ್ತಾ ಇದ್ದೀವಿ? ಸುಳ್ಳು ಬೋಧಕರನ್ನು ನಾವು ಬಿಟ್ಟು ಬಿಟ್ಟು ಅವರ ಬೋಧನೆಗಳನ್ನು ಅನುಸರಿಸದೆ ದೂರ ಇದ್ದೀವಾ ಅಥವಾ ಅವರ ಬೋಧನೆಗಳಿಗೆ ನಮ್ಮ ಸಹಕಾರ ಇದೆಯಾ? ನಮ್ಮನ್ನು ನಾವು ಪರೀಕ್ಷೆ ಮಾಡ್ಕೋಬೇಕು. ಮತ್ತೆ ನನ್ನ ಹೆಸರಿನ ನಿಮಿತ್ತ ಅನೇಕ ಬಾಧೆಗಳನ್ನು ನೀನು ಸೈರಿಸಿಕೊಂಡಿ ಅಂತ ಸಭೆಗೆ ಹೇಳ್ತಾ ಇದ್ದಾರೆ. ಇಂದು ನಾವು ಯೇಸುಸ್ವಾಮಿಯ ಹೆಸರಿನ ನಿಮಿತ್ತ ಬಾಧೆಗಳನ್ನು ಸಹಿಸಿಕೊಂಡಿದ್ದೇವಾ, ಸಹಿಸಿಕೊಳ್ಳುತ್ತಾ ಇದ್ದೇವಾ, ಅಥವಾ ಆ ಒಂದು ಪರಿಸ್ಥಿತಿ ನಮ್ಮ ಜೀವಿತದಲ್ಲಿ ಇನ್ನೂ ಒದಗಿಲ್ವಾ? ಆ ಒಂದು ಪರಿಸ್ಥಿತಿ ಎದುರಾದರೆ ನಮ್ಮ ನಿಲುವು ಏನಾಗಿರುತ್ತೆ ಅನ್ನೋದನ್ನ ನಮ್ಮನ್ನು ನಾವು ಪರೀಕ್ಷೆ ಮಾಡ್ಕೊಳ್ಬೇಕು. ಅದೇ ಆಧಾರದ ಮೇಲೆ ಯೇಸುಸ್ವಾಮಿ ಇಲ್ಲಿ ಹೇಳ್ತಾ ಇರುವಂತ ಈ ವಾಕ್ಯವನ್ನು ಸಹ ನಮ್ಮಲ್ಲಿ ನಾವು ಪರೀಕ್ಷೆ ಮಾಡಿಕೊಳ್ಳಬೇಕು. ಮೊದಲು ನಿನಗಿದ್ದ ಪ್ರೀತಿಯನ್ನು ಬಿಟ್ಟು ಬಿಟ್ಟಿದ್ದಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯದ ಪ್ರಕಾರ ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳೋದಾದರೆ ನಮಗೆ ಬುದ್ಧಿ ಬಂದಾಗಿನಿಂದಲೂ ನಾವು ಮನಃಪೂರ್ವಕವಾಗಿ ತಂದೆ ದೇವರನ್ನು ನಂಬಿದಂದಿನಿಂದಲೂ ಆತನ ಮೇಲಿನ ನಮ್ಮ ಪ್ರೀತಿ ಹಾಗೇ ಇದೆಯೇ ಅಥವಾ ಆತನ ಪ್ರೀತಿಯಲ್ಲಿ ನಾವು ಬಿದ್ದು ಹೋಗಿದ್ದೇವಾ? ಇದನ್ನ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳಬೇಕು. ಕರ್ತನಲ್ಲಿ ಪ್ರಿಯರೇ, ಇದು ಎಚ್ಚರಿಕೆಯ ಸಮಯವಾಗಿದೆ. ಈ ವಾಕ್ಯದ ಆಧಾರದ ಮೇಲೆ ಇದನ್ನು ಓದುವಾಗ, ಕೇಳುವಾಗ ನಮ್ಮ ಮನಸ್ಸು ನಮ್ಮ ವಿರುದ್ಧವಾಗಿ ನಮ್ಮನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದರೆ ಇದು ನಮಗೆ ದೇವರ ಕಡೆಯ ಕೂಗಾಗಿದೆ. ಈ ಒಂದು ವಾಕ್ಯ ಕೇಳಿದ ತಕ್ಷಣ ನಿನಗೆ ಮೊದಲಿದ್ದ ಪ್ರೀತಿಯನ್ನು ಬಿಟ್ಟು ಬಿಟ್ಟಿದ್ದಿ ಎಂದು ಯೇಸುಸ್ವಾಮಿ ನಮ್ಮನ್ನೇ ಕೇಳ್ತಾ ಇರೋದಾದ್ರೆ ಇಂದು ಆತನ ಪ್ರಶ್ನೆಗೆ ನಮ್ಮ ಉತ್ತರ ಏನಾಗಿದೆ? ಹೌದು ಸ್ವಾಮಿ, ನನ್ನನ್ನು ಕ್ಷಮಿಸು, ನಾನು ಹಿಂಜರಿದಿದ್ದೆ, ಆದರೆ ಮುಂದೆ ಆ ರೀತಿ ಆಗೋದಕ್ಕೆ ಅವಕಾಶ ಕೊಡದೆ ನಾನು ನಿನ್ನನ್ನು ಸೇರಿಕೊಂಡವಳಾಗಿರ್ತೇನೆ ಅಂತ ನಮ್ಮ ಉತ್ತರ ಆಗಿದೆಯಾ? ಏನಾಗಿದೆ? ನಾವು ಎಲ್ಲಿ ಯಾವ ವಿಚಾರದಲ್ಲಿ ತಂದೆ ದೇವರ ಪ್ರೀತಿಯನ್ನು ಮರೆತಂತವರಾಗಿ ನಾವು ಇದ್ದೀವಿ? ಯಾವ ವಿಚಾರಗಳಿಗೆ ನಾವು ಹೆಚ್ಚು ಆಕರ್ಷಿತರಾಗ್ತಾ ಇದ್ದೀವಿ? ದೇವರ ದಾರಿಯನ್ನು ಬಿಟ್ಟು ಸೈತಾನ ನಮ್ಮನ್ನು ಇನ್ಯಾವ ರೀತಿಯಲ್ಲಿ ಕಟ್ಟು ಹಾಕಿದ್ದಾನೆ, ನಾವು ದೇವರ ಅನ್ಯೋನ್ಯತೆಯಲ್ಲಿ ಇರದೇ ಇರುವ ಹಾಗೆ ಎನ್ನುವಂಥದ್ದನ್ನ ನಮ್ಮನ್ನ ನಾವೇ ಪರೀಕ್ಷೆ ಮಾಡ್ಕೊಳ್ಬೇಕು. ಯಾಕಂದ್ರೆ ನಮ್ಮ ಅಂತರಾತ್ಮದಲ್ಲಿ ಏನಿದೆ, ನಮ್ಮ ಆಲೋಚನೆ ಏನಾಗಿದೆ, ನಮ್ಮ ನಡೆನುಡಿ ಏನಾಗಿದೆ ಅಂತ ನಮಗೆ ಮಾತ್ರನೇ ಚೆನ್ನಾಗಿ ಗೊತ್ತಿರೋದು. ಹಾಗಾಗಿ ನಮ್ಮನ್ನ ನಾವು ತಿದ್ದುಕೊಂಡು, ನಮ್ಮನ್ನ ನಾವು ಎಚ್ಚರಿಸಿಕೊಂಡು, ಒಂದು ವೇಳೆ ನಿಜವಾಗಿಯೂ ದೇವರ ವಾಕ್ಯದ ಪ್ರಕಾರ ನಾವು ಆತನ ಪ್ರೀತಿಯಲ್ಲಿ ಬಿದ್ದು ಹೋಗಿರುವುದೇ ಆದರೆ, ಕರ್ತನೇ ನನ್ನನ್ನು ಈ ಒಂದು ಪಾಪದ ಜೀವಿತದಿಂದ ನನ್ನನ್ನು ಎಬ್ಬಿಸಿ ಕಾಪಾಡು, ನಾನು ನಿನ್ನವಳಾಗಿ ನಿನ್ನವನಾಗಿ ನಿನ್ನ ಜೊತೆಯಲ್ಲಿ ಇರುವಂಥವಳಾಗಬೇಕು, ನಿನ್ನ ಪ್ರೀತಿಯಲ್ಲಿ ನಾನು ಆನಂದ ಪಡಬೇಕು ಅಂತ ನಮ್ಮನ್ನ ನಾವು ತಂದೆ ದೇವರನ್ನ ಕೇಳ್ಕೊಳ್ಬೇಕು. ದಯಮಾಡಿ ಎಚ್ಚೆತ್ತುಕೊಳ್ಳಿ, ಪಶ್ಚಾತ್ತಾಪದಿಂದ ಮತ್ತೆ ದೇವರ ಕಡೆಗೆ ತಿರುಗಿಕೊಳ್ಳಿರಿ. ಚೆನ್ನಾಗಿ ಗಮನಿಸಿ, ತಂದೆ ದೇವರ ಚಿತ್ತದಂತೆ ನಡೆಯುವುದು ಎಂದರೆ ತಂದೆ ದೇವರ ಮೇಲೆ ನಮಗಿರುವ ಪ್ರೀತಿಯನ್ನು ಸಾಂಪ್ರದಾಯಿಕವಾಗಿ ಮಾಡುವುದಲ್ಲ, ಅದರ ಬದಲು ಹೃದಯಪೂರ್ವಕವಾಗಿ ಆತನ ಇರುವಿಕೆಯನ್ನು ಅನುಭವದಿಂದ ಸವೆದು ದೇವರಿಗೆ ತಲೆಬಾಗಿ ಜೀವಿಸುವುದೇ ಆಗಿದೆ. ಕರ್ತನಲ್ಲಿ ಪ್ರಿಯರೇ, ಆದಷ್ಟು ಬೇಗ ಎಚ್ಚೆತ್ತುಕೊಳ್ಳಿ. ನಾವು ಓದುತ್ತಿರುವ ಕೇಳುತ್ತಿರುವ ಪ್ರತಿಯೊಂದು ವಾಕ್ಯಗಳು, ಪ್ರತಿಯೊಂದು ಕೂಗು ತಂದೆ ದೇವರಿಂದ ನಮಗೆ ಮತ್ತೊಮ್ಮೆ ಎಚ್ಚೆತ್ತುಕೊಳ್ಳಲು ಸಿಗ್ತಾ ಇರುವಂತದ್ದಾಗಿದೆ. ಹಾಗಾಗಿ ಆದಷ್ಟು ಬೇಗ ಎಚ್ಚೆತ್ತುಕೊಳ್ಳಿ, ಪಾಪದ ಜೀವಿತವನ್ನು ಬಿಟ್ಟು ಪಶ್ಚಾತ್ತಾಪದಿಂದ ದೇವರ ಕಡೆಗೆ ತಿರುಗಿಕೊಳ್ಳುವವರಾಗಿರ್ರಿ. ಕರ್ತನಲ್ಲಿ ಪ್ರಿಯರೇ, ಯಾಕಂದರೆ ಮನುಷ್ಯರ ಜೀವನ ಬರೀ ಉಸಿರೇ, ಮನುಷ್ಯ ಒಣಗಿದ ಹುಲ್ಲಿಗೆ ಸಮಾನನು. ಆದಷ್ಟು ಬೇಗ ನಿಮ್ಮನ್ನು ನೀವು ಬದಲಾಯಿಸಿಕೊಳ್ಳಿ. ಪಶ್ಚಾತ್ತಾಪದಿಂದ ನಾವು ಆತನನ್ನು ಕೂಗುವುದಾದರೆ ನಮ್ಮನ್ನು ಕ್ಷಮಿಸಿ ರಕ್ಷಿಸಲು ಆತನು ಸದಾ ಸಿದ್ಧನಾಗಿದ್ದಾನೆ. ತಂದೆ ದೇವರ ಕೃಪೆ ಸದಾ ನಿಮ್ಮೆಲ್ಲರ ಮೇಲೆ, ಅಂದರೆ ಆತನ ವಾಕ್ಯವನ್ನು ಓದಿ ಕೇಳಿ ಅದರಂತೆ ನಡೆಯುವವರ ಮೇಲೆ ಸದಾ ಇರಲಿ ಎಂದು ಬೇಡಿಕೊಳ್ಳುತ್ತೇನೆ. ಆಮೇನ್.